ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಅವರೆಕಾಯಿ ಹಾಗೆ ಒಳಗಡೆ ಇರೋ ಕಾಳು ಎಲ್ಲ ಹಾಕಿ ಸಾಂಬಾರು ಮಾಡೋದನ್ನು ಹೇಳ್ಕೊಡ್ತೀನಿ. ಹಾಗೆ ಯಾರ್ಯಾರು ಮೊದಲು ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾ ಮತ್ತು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಯಾವುದೇ ವಿಡಿಯೋ ಹಾಕಿದರೂ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ. ನೋಡಿ, ಇಲ್ಲಿ ಅವರೆಕಾಯಿ ನಾನು ಇಲ್ಲಿ ಒಂದನ್ನು ಸಿಪ್ಪೆ ಕಾಳನ್ನು ತೆಗೆದಿಟ್ಟಿದ್ದೀನಿ. ಅದು ಅದೇ ಥರ ಎರಡು ಭಾಗ ಮಾಡಿ ಅದನ್ನು ಈ ಥರ ಪೀಸ್ ಮಾಡಿಕೊಂಡು ಮಾಡಿಕೊಂಡು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಕಾಳುಗಳನ್ನು ನೋಡಿ ಈ ಥರ ಬಿಡಿಸಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವೆರಡನ್ನು ಈಗ ಒಟ್ಟಿಗೆ ಹಾಕಿ ನಾನು ಕುಕ್ಕರಲ್ಲಿ ಬೇಯಲಿಕ್ಕೆ ಇಡ್ತೀನಿ. ಕುಕ್ಕರಲ್ಲೇನು ತುಂಬ ಏನೋ ಬೆಂದೋಗಲ್ಲ, ನಾನು ಎರಡೇ ವಿಸಲ್ ಹಾಕ್ತೀನಿ ಅಷ್ಟೇ. ನೋಡಿ, ಇಲ್ಲಿ ಎರಡು ಈರುಳ್ಳಿ, ಹಾಗೆ ನಾನು ಇಲ್ಲಿ ಒಂದು ದೊಡ್ಡ ಟೊಮೆಟೊ ತಗೊಂಡಿದ್ದೀನಿ. ಈರುಳ್ಳಿ ಚಿಕ್ಕದಾಗಿದ್ದರಿಂದ ಎರಡು ತಗೊಂಡಿದ್ದೀನಿ. ಇದನ್ನು ನಾನು ಈಗ ಕುಕ್ಕರ್ನ ಬಾಕ್ಸಿಗೆ ಹಾಕಿದ್ದೀನಲ್ವ, ಇದಕ್ಕೇ ನಾನು ಈಗ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ತೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಒಂದು ಕಾಲು ಸ್ಪೂನಷ್ಟು ಹಾಕ್ತೀನಿ. ಯಾಕಂದರೆ ಉಪ್ಪು ಮೊದಲಿಗೆ ಕಾಳು ಮತ್ತು ಇದಕ್ಕೆ ಚೆನ್ನಾಗಿ ಹಿಡಿದ್ರೆ ಟೇಸ್ಟಾಗಿರುತ್ತೆ, ಸಪ್ಪೆ ಅನಿಸುತ್ತೆ ಇಲ್ಲಾಂದರೆ ಆಮೇಲೆ ಹಾಕಿದರೆ. ಈಗ ನೋಡಿ, ನಾನು ಇದಕ್ಕೆ ಎರಡೂವರೆ ಲೋಟದಷ್ಟು ನೀರು ಹಾಕ್ತೀನಿ. ಅಂದರೆ ಒಂದು ಸ್ವಲ್ಪ ತರಕಾರಿಗಿಂತ ಸ್ವಲ್ಪ ಕೆಳಗೇನೆ ಇರಲಿ, ಬೆಂದಮೇಲೆ ಅದು ಕರೆಕ್ಟ್ ಅದಕ್ಕೆ ಬರುತ್ತೆ. ಇನ್ನೊಂದು ಅರ್ಧ ಗ್ಲಾಸಷ್ಟು ಹಾಕ್ತೀನಿ. ಈಗ ಎರಡು ಗ್ಲಾಸ್ ಹಾಕೀನಿ ನೋಡಿ, ಇಲ್ಲಿ ಅರ್ಧ ಗ್ಲಾಸ್ ಇದೆ ಇದು, ಇನ್ನು ಅರ್ಧ ಗ್ಲಾಸ್ ನೀರಷ್ಟು ಹಾಕ್ತೀನಿ. ಇದನ್ನು ನಾನೀಗ ಅನ್ನಕ್ಕೆ ಇಟ್ಟಿದ್ದೀನಲ್ವ, ಅದ್ರ ಮೇಲ್ಗಡೆನೇ ಈ ಬಾಕ್ಸ್ ಇಟ್ಟು ಅದ್ರ ಜೊತೆಗೇ ಇದನ್ನು ಬೇಯಿಸ್ಕೊತೀನಿ ಮೊದಲಿಗೆ. ನೋಡಿ, ಇಲ್ಲಿ ಪಕ್ಕದಲ್ಲಿ ಕುಕ್ಕರ್ ಇಟ್ಟಿದ್ದೀನಲ್ವ, ಇದ್ರ ಮೇಲ್ಗಡೆ ಈ ಬಾಕ್ಸ್ ಹಾಕ್ತೀನಿ ನಾನು. ಅಡಿಗಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಈಗ ನಾನು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಬರೀ ಎರಡೇ ವಿಸಲನ್ನು ಮಾತ್ರ ಹಾಕ್ತೀನಿ. ಯಾಕಂದರೆ ಅನ್ನಕ್ಕೂ ಕೂಡ ನಾನು ಎರಡೇ ವಿಸಲ್ ಹಾಕ್ತೀನಿ ಇಲ್ಲಿ. ಈಗ ನೋಡಿ, ನಾನು ಇದು ಕುಕ್ಕರನ್ನು ಈಗ ಇಟ್ಟಿದ್ದೀನಿ. ಇದು ಒಂದು ಎರಡು ವಿಸಲ್ ಆದಮೇಲೆ ಇದು ಮಾಡ್ಕೊಳ್ಳೋಣ. ಈಗ ಮೊದಲು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ನಾವು ಇಲ್ಲಿ. ಈ ಕಡೆ ನೋಡಿ, ನಾನು ಅದು ಆ ಕಡೆ ಬೇಯಲಿಕ್ಕೆ ಇಟ್ಕೊಳ್ಳೋಣ. ಈ ಕಡೆ ನಾನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಈಗ ಖಾರ ರುಬ್ಬಲಿಕ್ಕೆ ರೆಡಿ ಮಾಡಿ ಈಗ ಆಯಿಲ್ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಹೆಚ್ಚಿ ಇಟ್ಕೊಂಡಿದ್ದೀನಲ್ವ ಈರುಳ್ಳಿ, ಇಲ್ಲಿ ನಾನು ಒಂದು ಎರಡು ದೊಡ್ಡ ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ಕೊತೀನಿ.
ಇದೇನು ತುಂಬ ಗೋಲ್ಡ್ ಕಲರ್ ಆಗಬೇಕಂತಿಲ್ಲ, ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು ಆಯಿಲಲ್ಲಿ. ಈಗ ನೋಡಿ, ಆಲ್ರೆಡಿ ಈಗ ಲೈಟಾಗಿ ಆಯಿಲ್ ಫ್ರೈ ಆಗ್ತಾಯಿದೆ, ಆಯಿಲಲ್ಲಿ ಫ್ರೈ ಆಗ್ತಾಯಿದೆ ಆನಿಯನ್ನು. ಈಗ ಇದಕ್ಕೆ ನಾನು ಒಂದು ನಾಲ್ಕರಿಂದ ಐದು ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕ್ಕೊತೀನಿ ಈ ಆಯಿಲಿಗೆ. ಇದನ್ನು ಕೂಡ ಈ ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೇನು ಆನಿಯನ್ ಏನು ತುಂಬ ಬ್ರೌನ್ ಕಲರ್ ಬರಬೇಕಂತ ಏನಿಲ್ಲ. ಈಗ ನೋಡಿ, ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮೆಟೊವನ್ನು ಕೂಡ ಹಾಕ್ಕೊತೀನಿ ಇದಕ್ಕೇ. ನಾನಿಲ್ಲಿ ಎರಡು ದೊಡ್ಡ ಟೊಮೆಟೊವನ್ನು ತಗೊಂಡಿದ್ದೀನಿ. ನಿಮಗೆ ಹುಳಿಗೆ ಎಷ್ಟು ಬೇಕು ನೋಡಿ ತಗೊಳ್ಳಿ. ಇದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡೋಣ. ಅಂದರೆ ಟೊಮೆಟೊದ ಹಸಿ ವಾಸನೆ ಇರಬಾರ್ದು. ಹಸಿ ವಾಸನೆ ಇದ್ದರೆ ಸಾಂಬಾರಲ್ಲಿ ಅದೊಂಥರ ಹಾಗೆ ಟೊಮೆಟೊ ಸ್ಮೆಲ್ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಆ ಹಸಿ ವಾಸನೆ ಇರೋದಿಲ್ಲ ಖಾರದಲ್ಲಿ. ಅದಕ್ಕೋಸ್ಕರ ಚೆನ್ನಾಗಿ ಅಂದರೆ ಟೊಮೆಟೊ ಸ್ವಲ್ಪ ಗೊತ್ತಾಗುತ್ತೆ ನಿಮಗೆ, ಅದು ಸ್ವಲ್ಪ ಆಯಿಲಲ್ಲಿ ಫ್ರೈ ಆದಾಗ ಮೇಲ್ಗಡೆ ಸಿಪ್ಪೆ ಇದೆ ಅಲ್ವಾ, ಸ್ವಲ್ಪ ಇದು ಸ್ಮೂತ್ ಆದಂಗೆ ಆಗಿರುತ್ತೆ. ಅಷ್ಟಾದರೆ ಸಾಕಾಗುತ್ತೆ. ತುಂಬ ಏನು ಫುಲ್ ಸ್ಮ್ಯಾಶ್ ಆಗಬೇಕಂತ ಏನಿಲ್ಲ. ಇದೀಗ ಸ್ವಲ್ಪ ಸ್ಮ ಲೈಟಾಗಿ ಆಯಿಲು ಫ್ರೈ ಫ್ರೈ ಆಗ್ತಾ ಬಂದಿದೆ. ಈಗ ಇದಕ್ಕೆ ನಾವು ಮನೆಯಲ್ಲೇ ಮಾಡಿರ್ತೀವಲ್ವ ಅದೇ ಪೌಡ್ರು, ಅಂದರೆ ಏನು ಹೇಳಿ, ಮೆಣಸು ಮತ್ತು ಧನಿಯಾ, ಮೆಂತೆ, ಜೀರಿಗೆ ಹಾಗೆ ಮೆಣಸಿನಕಾಳು ಎಲ್ಲ ಹಾಕಿ ಪೌಡರ್ ಮಾಡಿರ್ತಾರಲ್ವ, ಆ ಪೌಡ್ರನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಮ್ಮಮ್ಮ ಕೊಟ್ಟು ಕಳಿಸಿರೋದು, ಅದನ್ನು ಹಾಕ್ತಾಯಿದ್ದೀನಿ ನಾನು. ಬೇಗ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಆ ಪೌಡ್ರೇ ಹಾಕಿ ಮಾಡ್ತಾಯಿದ್ದೀನಿ. ನೀವು ಮಾಡೋದಾದರೆ ಸೇಮ್ ನೀವು ಖಾರಕ್ಕೆ ಏನೆಲ್ಲ ಮಸಾಲೆ ಹಾಕ್ತೀರಲ್ವ ಅದನ್ನೇ ಹಾಕ್ಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಈ ಪೌಡ್ರನ್ನು ಕೂಡ ಇದೇ ಆಯಿಲಲ್ಲೇ ಸ್ವಲ್ಪ ಹುರ್ಕೊತೀನಿ, ಆವಾಗ ಇನ್ನೂ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಈಗ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಸ್ವಲ್ಪ ತಣ್ಣಗಾದ ತಕ್ಷಣ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ನೋಡಿ, ಈಗ ಇಲ್ಲಿ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ ಅಲ್ವಾ, ಇದಕ್ಕೆ ನಾನು ಈಗ ಏನು ಹೇಳಿ ಹುರಿದಿದ್ದೀನಲ್ವ ಖಾರ, ಅದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ತಣ್ಣಗಾಗಿದೆ ಅದು. ಈಗ ಹಾಕಿ ಇದಕ್ಕೆ ಖಾರ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡಿ, ಖಾರಗಳನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಒಂದು ಟೀ ಸ್ಪೂನ್, ಅಂದರೆ ಚಿಕ್ಕ ಸ್ಪೂನ್ ಬರುತ್ತದೆ ಅಲ್ವಾ, ಅದರಲ್ಲಿ ಹಾಕ್ಕೊತಿದ್ದೀನಿ. ಈಗ ಇದಕ್ಕೆ ನಾವು ಸ್ವಲ್ಪ ತೆಂಗಿನಕಾಯನ್ನು ಹಾಕ್ಕೋಬೇಕಾಗತ್ತೆ. ಇದರಲ್ಲಿ ನಾನು ಇಲ್ಲಿ ಇದಕ್ಕೇ ಒಂದು ಅರ್ಧ ಹೋಳಿಗೆಯಷ್ಟು ತೆಂಗಿನಕಾಯಿಯನ್ನು ತುರಿದಿಟ್ಕೊಂಡಿದ್ದೀನಿ. ಅದನ್ನು ಈಗ ಇದಕ್ಕೇ ಹಾಕ್ಕೊತೀನಿ.
ನೋಡಿ, ಈಗ ಈ ಮಿಕ್ಸಿ ಜಾರಿಗೆನೆ ಇದನ್ನು ಹಾಕ್ಕೊಳ್ಳೋಣ. ನಾನು ದೊಡ್ಡ ದೊಡ್ಡ ಪೀಸ್ ಮಾಡೀನಿ, ತೊಂದರೆ ಇಲ್ಲ. ಅದು ರುಬ್ಬೇಕು ರುಬ್ಬಬೇಕಾದ್ರೆ ನುಣ್ಣಗಾಗುತ್ತೆ ಅದು ಖಾರದ ಜೊತೆಗೇ, ಏನು ತೊಂದರೆ ಏನಿಲ್ಲ. ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಳ್ಳೋಣ. ಈಗ ನಾವು ಇದರಲ್ಲಿ ಲಿಡ್ ಕ್ಲೋಸ್ ಮಾಡಿಕೊಂಡು ರುಬ್ಕೊ ರುಬ್ಕೊಂಡು ಬಂದಿದ್ದೀನಿ ನೋಡಿ, ನುಣ್ಣಗೆ ರುಬ್ಬಬೇಕು ಇದನ್ನ. ಈ ಕಡೆ ನೋಡಿ, ಈ ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೀನಲ್ವ, ಅದು ವಿಸಲ್ ಕೂಡ ಇಳಿದಿದೆ, ಅದರದ್ದು ಪ್ರೆಷರೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ, ಏನು ಕರಗೇನೂ ಹೋಗಿಲ್ಲ ಕಾಳುಗಳೇನು, ಅಥವಾ ಇದು ಕೂಡ ಏನು ಹೇಳಿ ಅವರೆಕಾಯಿನೂ ಕೂಡ ಏನು ಕರ್ಗೋಗಿಲ್ಲ. ಇದನ್ನು ಈಗ ನಾನು ಎತ್ತಿ ಒಂದು ಸೈಡಲ್ಲಿ ಇಟ್ಕೊತೀನಿ. ನೋಡಿ ಎಷ್ಟು ಇಡೀ ಇಡಿಯಾಗಿದೆ ಅಲ್ವಾ. ಈಗ ನೋಡಿ, ಇದನ್ನು ನಾನು ಎತ್ತಿ ಒಂದು ಸೈಡಲ್ಲಿ ಇಟ್ಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಳ್ತೀನಿ. ಈಗ ಬೇಯಿಸಿದ ಕಾಳನ್ನು ಅಷ್ಟನ್ನು ಕೂಡ ಏನು ಹೇಳಿ ಅವರೆಕಾಯಿ ಮತ್ತು ಕಾಳು ಎರಡನ್ನು ಒಂದು ಪದೇ ನಾವು ಖಾರ ಹುರಿದಿದ್ದೀವಲ್ಲ ಅದೇ ಪಾತ್ರೆಗೆ ಹಾಕಿದ್ದೀನಿ. ಹಾಗೆ ಮೇ ರುಬ್ಬಿದ ಮಸಾಲೆಯನ್ನು ಕೂಡ ಹಾಕ್ಕೊಂಡು ನಿಮ್ಗೆ ಎಷ್ಟು ತೆಳು ಬೇಕು ಅಥವಾ ದಪ್ಪ ಬೇಕು ನೋಡಿ ನೀವು ಹದವನ್ನು ರೆಡಿ ಮಾಡ್ಕೊಳ್ಳಿ ಖಾರವನ್ನು. ನಾನು ಸ್ವಲ್ಪ ಇಲ್ಲಿ ತೆಳುವಾಗೆ ಮಾಡ್ಕೊಳ್ತೀನಿ. ಆಮೇಲೆ ಅದು ಏನು ಹೇಳಿ ಕುದೀತಾ ಕುದೀತಾ ಸರಿಯಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಎಷ್ಟು ಟೇಸ್ಟಿಗೆ ಎಷ್ಟು ಸಾವು ಉಪ್ಪು ಬೇಕು ನೋಡಿ ಹಾಕ್ಕೊಳ್ಳಿ ನೀವು. ನಾನು ಅಂದರೆ ಹೋಳು ಬೇಯಬೇಕಾದ್ರೆ ಸ್ವಲ್ಪ ಹಾಕಿದ್ದೆ, ಅದೇ ಈ ಖಾರಕ್ಕೆ ಸ್ವಲ್ಪ ಹಾಕಿದ್ದೀನಿ. ಈಗ ಪಕ್ಕದಲ್ಲಿ ಸಾಂಬಾರು ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ನಾವು ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಆ ಕಡೆ ಸಾಂಬಾರು ಕುದೀತಾ ಇದೆ, ಅದಕ್ಕೋಸ್ಕರ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸಾಸಿವೆ ಇದೆ ಅಲ್ವಾ, ಈ ಸಾಸಿವೆ ಸಿಡಿತಾ ಇರಬೇಕಾದ್ರೇ ಇದಕ್ಕೆ ನಾವು ನಿಮಿಷ ಸಾಂಬಾರು ಸ್ವಲ್ಪ ತಿರುಗಿಸ್ಕೊಳ್ಳೋಣ. ಎಲ್ಲಾದರೂ ತಳ ಹೊತ್ತಿದ್ರೆ ಕಷ್ಟ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಈಗ ನಾವು ಈ ಕಡೆ ನೋಡಿ ಸಾಸಿವೆ ಇಟ್ಕೊಂಡಿದ್ದೀನಲ್ವ, ಇದಕ್ಕೇ ನಾವು ಜಜ್ಜಿ ಇಟ್ಟಿರುವಂಥ ಬೆಳ್ಳುಳ್ಳಿ ಇದೆ ಅಲ್ವಾ, ಈಗ ಇದಕ್ಕೇ ಹಾಕ್ತೀನಿ ಈ ಒಗ್ಗರಣೆಗೇನೆ. ಈ ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಆದ ತಕ್ಷಣ ಆಗೋ ತನಕ ಬಿಡಬೇಕು. ಈಗ ಇದಕ್ಕೆ ನಾನು ಒಂದೆರಡು ಒಣಮೆಣ್ಸನ್ನು ಕಟ್ ಮಾಡಿ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತೀನಿ. ಇದನ್ನು ಎರಡನ್ನು ಕೊನೆಯಲ್ಲಿ ಯಾಕೆ ಹಾಕಿದ್ದೀನಿ ಅಂದರೆ ಅದು ಒತ್ತೋಗ್ಬಿಟ್ರೆ ಆ ಮೆಣಸು ಮತ್ತು ಕರಿಬೇವಿನ ಸೊಪ್ಪು ಅಂತ ಒತ್ತಿ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ. ಈಗ ನೋಡಿ ಸಾಂಬಾರು ಕುದೀತಾ ಇದೆ ಅಲ್ವಾ, ಇದಕ್ಕೆ ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಹಾಕ್ತೀನಿ ಈಗ ಒಗ್ಗರಣೆಯನ್ನು ಅದಕ್ಕೇ. ಆಮೇಲೆ ಸ್ವಲ್ಪ ಪ್ಲೇಟನ್ನು ಕ್ಲೋಸ್ ಮಾಡಿಬಿಡಿ, ಯಾಕಂದರೆ ಆ ಸ್ಮೆಲ್ ಇದೆ ಅಲ್ವಾ, ಸಾಂಬಾರಿಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗಲಿ ಅಂತ. ನೋಡಿ, ಈಗ ಈ ಒಗ್ಗರಣೆ ಮಾಡಿದ ಇದಕ್ಕೇ ನಾನು ಚಿಕ್ಕ ಪ್ಯಾನ್ ಇದೆ ಅಲ್ವಾ, ಅದಕ್ಕೇ ಸ್ವಲ್ಪ ಸಾಂಬಾರೆಲ್ಲ ಹಾಕಿ ಅದರಲ್ಲಿರೋ ಒಗ್ಗರಣೆ ಎಲ್ಲ ಚೆನ್ನಾಗಿ ಈಗ ಸಾಂಬಾರಿಗೆ ಮಿಕ್ಸ್ ಮಾಡ್ಕೊಳ್ಳಿ.
ನಾನು ತುಂಬ ದಪ್ಪ ಮಾಡಲಿಲ್ಲ ಇದನ್ನು, ಸ್ವಲ್ಪ ತೆಳುವಾಗೆ ಮಾಡಿದ್ದೀನಿ. ನೋಡಿ, ಈಗ ಸ್ವಲ್ಪ ಒಂದು ಕುದಿ ಬರಲಿಕ್ಕೆ ಬಿಡೋಣ, ಲಿಡ್ ಕ್ಲೋಸ್ ಮಾಡಿ. ನೋಡಿ, ಸಾಕು, ಈಗ ಇದಿಷ್ಟು ಆದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರಲ್ವಾ. ಆ ಕಾಳು ಮತ್ತು ನೋಡಿ ಅವರೆಕಾಯಿ ಎರಡು ಕೂಡ ಏನು ಒಂದು ಸ್ವಲ್ಪನೂ ಕುಕ್ಕರಲ್ಲಿ ಬೇಯಿಸಿದ್ರು ಕೂಡ ಎಲ್ಲೂ ಕೂಡ ಅದು ಸ್ಮ್ಯಾಶ್ ಆಗಿ ಹೋಗಲಿಲ್ಲ, ಅಷ್ಟು ಚೆನ್ನಾಗಿ ಇದೆ. ನೋಡಿ, ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಾಮೆಂಟ್ಸ್ ಹಾಕಿ. ಹಾಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.